Praise Lord Jesus. ಇಂದಿನ ದೇವರ ವಾಕ್ಯ ಯೋಬನ ಗ್ರಂಥ 16ನೇ ಅಧ್ಯಾಯ 21ನೇ ವಾಕ್ಯ. ನನ್ನ ನ್ಯಾಯವನ್ನು ದೇವರ ಮುಂದೆಯೂ ಮಾನವನ ನ್ಯಾಯವನ್ನು ಅವನ ಮಿತ್ರನ ಮುಂದೆಯೂ ಸ್ಥಾಪಿಸಲಿ ಎಂದೇ ದೇವರ ಮುಂದೆ ಕಣ್ಣೀರು ಸುರಿಸುತ್ತೇನೆ. ನಮ್ಮಲ್ಲಿ ವ್ಯಾಜ್ಯಗಳು ನಡೀತಾ ಇರ್ತಾವೆ, ಅಣ್ಣ ತಮ್ಮಂದಿರ ನಡುವೆ, ಸಂಬಂಧಿಕರ ನಡುವೆ, ಅಕ್ಕ ತಂಗಿಯರ ನಡುವೆ. ಈ ವ್ಯಾಜ್ಯಗಳನ್ನು ನಮ್ಮಲ್ಲೇ ನಾವು ಎಷ್ಟೊಂದು ಗಂಭೀರವಾಗಿ, ಎಷ್ಟೊಂದು ಮನಸ್ಸುಳ್ಳವರಾಗಿ, ಎಷ್ಟೊಂದು ಜವಾಬ್ದಾರಿಯಿಂದ ಮಾಡ್ತಾ ಇರ್ತೀವಿ. ಅದು ನಮ್ಮದು ಅಂತ ಹೇಳ್ಬಿಟ್ಟಲ್ವಾ, ಅದು ನಮ್ಮದು, ನಂದು, ನಾನು ನಾನು ಎಂಬ ಅಹಂಕಾರದಿಂದ ಸೈತಾನ ಸೃಷ್ಟಿ ಆಗ್ಬಿಡ್ರಿ ನಾನು ಅಂತ ಹೇಳಿ. ಇದರಲ್ಲಿ ಹಂಗಲ್ಲ, ನಮ್ಮ ವ್ಯಾಜ್ಯ ನನಗೆ ಸೇರ್ಬೇಕಾದ್ದು ನನಗೆ ಬರಲಿ, ಈ ಟೈಪು. ಇದನ್ನೇ ನಾವು ದೇವ್ರ ಹತ್ರ ವ್ಯಾಜ್ಯ ಮಾಡಬೇಕು. ಆಮೇನ್. ದೇವ್ರ ಹತ್ರ ನಾವು ವ್ಯಾಜ್ಯ ಮಾಡೋದ್ರಿಂದ ನಮಗೆ ದೇವ್ರು ಕೊಟ್ಟೆ ಕೊಡ್ತಾರೆ. ದೇವರಿಗೆ ಸ್ತೋತ್ರ ಹೇಳ್ಬೇಕು, ಯೇಸುವಿನ ನಾಮಕ್ಕೆ ಸ್ತೋತ್ರ. ನಮ್ಮ ಕುಟುಂಬವನ್ನು ಸಕಲ ರೀತಿಯಿಂದ ಯಾವುದೇ ತೊಂದರೆ ಇಲ್ಲದೆ ಮುನ್ನಡೆಸುತ್ತಿರುವ ದೇವರಿಗೆ ಸ್ತೋತ್ರ. ಸ್ತೋತ್ರಕ್ಕೆ ಪಾತ್ರನಾದ ಯೇಸುವಿಗೆ ಸ್ತೋತ್ರ. ಈ ರೀತಿ ನಾವು ಸ್ತೋತ್ರ ಮಾಡ್ತಿರ್ಬೇಕು, ಪ್ರೇಯರ್ ಮಾಡಬೇಕು. ಮನೆಯಲ್ಲಿ ಡೈಲಿ ಬೆಳಗ್ಗೆ ಮತ್ತು ರಾತ್ರಿ 2 ಟೈಮು ಪ್ರಾರ್ಥನೆ ಮಾಡುವುದರಿಂದ ಮನೆಯಲ್ಲಿ ಇರ್ತಕ್ಕಂಥ ಚಿಕ್ಕ ಪುಟ್ಟ ದುಷ್ಟಗ್ರಹಗಳು ಹೊರಟು ಹೋಗ್ತವೆ. ಯಾವುದೇ ರೀತಿ ನಮಗೆ ಕೇಡು ಬರುವುದಿಲ್ಲ. ಪ್ರಾರ್ಥನೆ ಇರುವ ಮನೆಯು ಜ್ಞಾನದ ತ್ರಿಶೂಲವಿದ್ದಂತೆ. ಜ್ಞಾನದ ಒಂದು ಬೆಳಕಿರುತ್ತಲ್ಲ, ಅದು ಪ್ರಾರ್ಥನೆ ಇರ್ತಕ್ಕಂಥ ಮನೆ. ಯಾವುದೇ ನಾವು ಕೆಲವೊಬ್ಬರು ಮನೆಗಳಿಗೆ ಹೋಗ್ತಾ ಇರ್ತೀವಿ. ನಾವು ಕೆಲವೊಬ್ಬರು ಮನೆಗಳಿಗೆ ಹೆಜ್ಜೆ ಇಡ್ತಿದ್ದಂಕ್ಲೆ ನಮ್ಮಲ್ಲಿರ್ತಕ್ಕಂಥ ಏನೋ ಒಂದು ಚಿಂತನೆಗಳು ಸ್ವಲ್ಪ ಏನೋ ಒಂಥರ ಸಮಾಧಾನ, ನೆಮ್ಮದಿ ಸಿಗುತ್ತೆ. ಕೆಲವ್ರ ಮನೆಯಲ್ಲಿ ಹೋದಾಗ ತುಂಬ ಚಿಂತಾಕ್ರಾಂತರಾಗ್ಬಿಡ್ತೇವೆ, ಚಿಂತೆಯ ಉತ್ಪತ್ತಿ ಆಗುತ್ತೆ. ನೋಡಿ, ಒಂದು ಸ್ವಾಮಿ ಅಥವಾ ಒಬ್ಬ ಸಾಧುಕು ಬೀದಿಯಲ್ಲಿ ಹೋಗ್ತಾ ಇರ್ತಾನೆ, ಅವನಿಗೆ ಬಾಯಾರಿಕೆ ಆಗಿರುತ್ತೆ, ಅಷ್ಟು ದೂರ ನೋಡ್ತಾನೆ, ಒಂದು ಬಾವಿ ಕಾಣಿಸುತ್ತೆ ಅವನಿಗೆ. ಆ ಬಾವಿಯ ಹತ್ರ ಮೇಲ್ಗಡೆ ಒಂದು ಕೊಡಪಾನ ಹಗ್ಗ ಇರುತ್ತೆ. ದಿಂಬಿಗೆ ಗೊತ್ತಲ್ಲ, ದೊಡ್ಡದಾಗಿರ್ತವೆ ಕೊಡಪಾನ, ಗೊತ್ತು ನಿಮಗೆ. ಅಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದ ಕಟ್ಟೆ ಇರುತ್ತೆ. ಆ ಕಟ್ಟೆ ಮೇಲೆ ಹೋಗಿ ಕೂರ್ತಾನೆ ಯಾರೋ ಈ ಒಬ್ಬ ಸಾಧು ಅಥವಾ ಸನ್ಯಾಸಿ. ಆ ಕೂರಿದಾಗ ಅವನಿಗೇನೋ ಒಂದು ಮನೋಭಾವನೆ ಅದೇನೋ ಉತ್ಪತ್ತಿ ಆಗುತ್ತೆ. ಆವಾಗ ಆ ಬಾವಿ ನೀರನ್ನಲ್ಲಿ ಹಗ್ಗ ಬಿಟ್ಟು, ಹಗ್ಗವನ್ನು ಆ ಕೊಡಪಾನಕ್ಕೆ ಹಗ್ಗ ಕಟ್ಟಿಬಿಟ್ಟು ಆ ಬಾವಿ ನೀರೊಳಗೆ ಬಿಟ್ಟು ನೀರು ತಗೊಂಡು ಆ ನೀರು ಕುಡ್ದು ಎಷ್ಟು ಬೇಕಷ್ಟು ನೀರು ಕುಡಿದು ನೆಕ್ಸ್ಟ್ ಆ ನೀರು ಉಳಿದಿರೋ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಆ ಕೊಡಪಾನ ಹಗ್ಗ ತಗೊಂಡು ಹೋಗ್ಬಿಡ್ತಾನೆ ಅವನು, ಯಾರೋ ಸನ್ಯಾಸಿ. ಯಾಕೆ ಅವನು ಕೊಡಪಾನ ಹಗ್ಗ ತಗೊಂಡು ಹೋದ ಅಂದರೆ, ಆ ಕಟ್ಟೆ ಮೇಲೆ ಕುಂತದ್ನಲ್ಲ, ಆ ಕಟ್ಟೆ ಮೇಲೆ ಮೊದಲೊಬ್ಬ ಕಳ್ಳ ಕುಂತಿರ್ತದಂತೆ ಯಾವಾಗಲೂ. ಕಳ್ಳತನ ಮಾಡೋದು ಅವನ ಒಂದು ಕಾಯಕ, ಅವನ ಕೆಲಸನೇ ಕಳ್ಳತನ ಮಾಡೋದು. ನೋಡ್ರಿ, ಆ ಕಳ್ಳತನ ಮಾಡ್ತಕ್ಕಂಥ ಜಾಗದಲ್ಲಿ ಈ ಸನ್ಯಾಸಿ ಕುಂತದಕ್ಕೆ ಅವನಿಗೆ ಆ ಕಳ್ಳತನದ ಒಂದು ಭಾವನೆಗಳೇ ಬಂದು ಅವನ ಕೊಡಪಾನ ಹಗ್ಗನ ತಗೊಂಡು ಹೋಗ್ಬಿಟ್ಟ ನೀರು ಕುಡಿದು. ಹಾಗೆ ಕೆಲವೊಂದು ಮನೆಗಳಲ್ಲಿ ನಾವು ಹೋಗಿ ಕೂತಾಗ ಅಲ್ಲಿ ಯಾವಾಗಲೂ ಪ್ರಾರ್ಥನೆ ನಡೀತಿರ್ತಕ್ಕಂಥ ಮನೆಯಲ್ಲಿ ಕೂತ್ರೆ ನಮಗೆ ಏನೋ ಒಂದು ನೆಮ್ಮದಿ ಸಿಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಚಿಂತನೆ ಏನಾದರೂ ಒಂದು ಒಳ್ಳೆಯ ದಾರಿ ಸಿಗುತ್ತೆ. ಅಲ್ಲೆಲೂಯ. ಹಾಗೆ ನಾವು ನಿತ್ಯ ನಮ್ಮ ಮನೆಯಲ್ಲಿ ಪ್ರಾರ್ಥನೆ ಮಾಡಬೇಕು. ನಾವು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಮನೆ ಜ್ಞಾನದಿಂದ ಅಭಿವೃದ್ಧಿ ಆಗುತ್ತೆ, ಜ್ಞಾನದ ಬೆಳಕನ್ನು ಚೆಲ್ಲುತ್ತೆ. ಆಮೇನ್. ಪ್ರಾರ್ಥನೆ ಮಾಡುವುದಕ್ಕಿಂತ ಮೊದಲು, ಪ್ರಾರ್ಥನೆಯನ್ನು ಮಾಡುವುದಕ್ಕಿಂತ ಮೊದಲು ಪ್ರಾರ್ಥನೆಗೆ ಸಿದ್ಧವಾಗಿರಬೇಕು. ಟೈಮಿಂಗ್ಸ್, ಒಂದು ಟೈಮಿಂಗ್ಸ್ ಇರಬೇಕು. ರಾತ್ರಿ 9 ಗಂಟೆ ಊಟ ಮಾಡೋದಕ್ಕಿಂತ ಮುಂಚೆ, ಬೆಳಿಗ್ಗೆ 5ರಿಂದ 7 ಗಂಟೆ ಒಳಗೆ, ಈ ರೀತಿ ನಾವು ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡು ನಾವೊಂದು ಪ್ರಾರ್ಥನೆ ಮಾಡ್ತಾ ಹೋದ್ರೆ ನಮಗೆ ನಮ್ಮ ಮನೆಯಲ್ಲಿ ಬೆಳಕುಂಟಾಗುತ್ತೆ, ಮನೆಯಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳು ದೂರ ಆಗ್ತವೆ. ದಯವಿಟ್ಟು ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ಬೇಕಂತ ಹೇಳ್ಬಿಟ್ಟು, ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸುವಿನ ಪವಿತ್ರವಾದ ನಾಮದಲ್ಲಿ ವಂದನೆಗಳು.